ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣ ಯುದ್ಧಕಾಂಡದ ಅರವತ್ತ ಮೂರನೆಯ ಸರ್ಗಕ್ಕೆ ಸ್ವಾಗತ. ಹಿಂದಿನ ಅಧ್ಯಾಯಗಳಲ್ಲಿ ರಾವಣನು ಯುದ್ಧದಲ್ಲಿ ಹತಾಶನಾಗಿ ತನ್ನ ಕಡೆಯ ರಾಕ್ಷಸರೂ ಮಡಿದಿರಲು, ಸ್ವತಃ ತಾನೂ ಯುದ್ಧದಲ್ಲಿ ಪರಾಜಿತನಾಗಿರಲು ತನ್ನ ಸೋದರನಾದಂತಹ ಮಹಾಕಾಯನಾದ ಕುಂಭಕರ್ಣನನ್ನು ಎಬ್ಬಿಸಿರುವನು. ಆ ಕುಂಭಕರ್ಣನು ರಾಜಸಭೆಗೆ ಬಂದಾಗ ಆತನನ್ನು ಸತ್ಕರಿಸಿ ಯುದ್ಧದಲ್ಲಿ ಜಯವನ್ನು ತಂದುಕೊಡುವಂತೆ ರಾವಣನು ಕೇಳಿಕೊಳ್ಳುತ್ತಿರುವನು. ತಸ್ಯ ರಾಕ್ಷಸ ರಾಜಸ್ಯ ನಿಶಮ್ಯ ಪರಿದೇವಿತಂ ಕುಂಭಕರ್ಣೋ ಬಭಾಷೇದಂ ವಚನಂ ಪ್ರಜಹಾಸ ಚ. ರಾಕ್ಷಸರಾಜನಾದ ರಾವಣನ ಈ ವಿಲಾಪವನ್ನು ಕೇಳಿ ಕುಂಭಕರ್ಣನು ಗಹಗಹಿಸಿ ನಗುತ್ತಾ ಹೇಳಿದನು. ದೃಷ್ಟೋ ದೋಷೋ ಹಿ ಯೋಸ್ಮಾಭಿಃ ಪುರಾ ಮಂತ್ರವಿನಿರ್ಣಯೇ ಹಿತೇಶ್ವನಭಿರಕ್ತೇನ ಸೋಯಮಾಸಾದಿತಸ್ತ್ವಯಾ. ಅಣ್ಣ, ಮೊದಲು ವಿಭೀಷಣಾದಿಗಳ ಜೊತೆಗೆ ಮಂತ್ರಾಲೋಚನೆ ಮಾಡುವಾಗ ನಾವು ನೋಡಿದ ದೋಷವೇ ಈಗ ನಿನಗೆ ಪ್ರಾಪ್ತವಾಗಿದೆ. ಏಕೆಂದರೆ ನೀನು ಹಿತೈಷಿಗಳ ಮಾತಿನಲ್ಲಿ ವಿಶ್ವಾಸವಿಡುವುದಿಲ್ಲ. ಶೀಘ್ರಂ ಖಲ್ವಭ್ಯುಪೇತಂ ತ್ವಾಂ ಫಲಂ ಪಾಪಸ್ಯ ಕರ್ಮಣಃ ನಿರಯೇಷ್ವೇನ ಪತನಂ ಯಥಾ ದುಷ್ಕೃತ ಕರ್ಮಣಃ. ನಿನಗೆ ಬೇಗನೆ ತನ್ನ ಪಾಪಕರ್ಮದ ಫಲ ದೊರಕಿದೆ. ಕೆಟ್ಟ ಕಾರ್ಯ ಮಾಡುವವನು ನರಕದಲ್ಲಿ ಬೀಳುವುದು ನಿಶ್ಚಿತವಿರುವಂತೆ ನಿನಗೂ ಕೂಡ ತನ್ನ ದುಷ್ಕರ್ಮದ ಫಲ ಸಿಗುವುದು ಖಂಡಿತ. ಪ್ರಥಮಂ ವೈ ಮಹಾರಾಜ ಕೃತ್ಯಮೇತದಚಿಂತಿತಂ ಕೇವಲಂ ವೀರ್ಯದರ್ಪೇಣ ನಾನು ಬಂಧೋ ವಿಚಾರಿತಃ. ಮಹಾರಾಜ, ಕೇವಲ ಬಲಗರ್ವದಿಂದ ನೀನು ಈ ಪಾಪಕರ್ಮದ ಪರಿವೇ ಮಾಡಲಿಲ್ಲ, ಇದರ ಪರಿಣಾಮ ಯೋಚಿಸಿಯೇ ಇಲ್ಲ. ಯಃ ಪಶ್ಚಾತ್ ಪೂರ್ವ ಕಾರ್ಯಾಣಿ ಕುರ್ಯಾದೈಶ್ವರ್ಯಮಾಸ್ಥಿತಃ ಪೂರ್ವಂ ಚೋತ್ತರ ಕಾರ್ಯಾಣಿ ನ ಸ ವೇದ ನಯಾನಯೌ. ಐಶ್ವರ್ಯದ ಅಭಿಮಾನದಿಂದ ಮೊದಲು ಮಾಡಬೇಕಾದ ಕಾರ್ಯ ಕಡೆಗೂ, ಕಡೆಗೆ ಮಾಡಬೇಕಾದ ಕಾರ್ಯ ಮೊದಲಿಗೂ ಮಾಡುವವನು ನೀತಿ ಅನೀತಿಗಳನ್ನು ತಿಳಿಯುವುದಿಲ್ಲ. ದೇಶಕಾಲವಿಹೀನಾನಿ ಕರ್ಮಾಣಿ ವಿಪರೀತವತ್ ಕ್ರಿಯಮಾಣಾನಿ ದುಷ್ಯಂತಿ ಹವೀಂಶ ಪ್ರಯತೇಷ್ವಿವ. ಯಾವ ಕಾರ್ಯವು ಉಚಿತವಾದ ದೇಶಕಾಲವಿಲ್ಲದಿದ್ದರೂ ವಿಪರೀತ ಸ್ಥಿತಿಯಲ್ಲಿ ಮಾಡಲಾಗುವುದು. ಅದು ಸಂಸ್ಕಾರಹೀನ ಅಗ್ನಿಯಲ್ಲಿ ಹೋಮಿಸಿದ ಹವಿಸ್ಸಿನಂತೆ ನಿಷ್ಫಲವಾಗಿ ಕೇವಲ ದುಃಖಕ್ಕೆ ಕಾರಣವಾಗುತ್ತದೆ. ತ್ರಯಾಣಾಂ ಪಂಚಧಾಯೋಗಂ ಕರ್ಮಣಾಂ ಯಃ ಪ್ರಪದ್ಯತೆ.
ಸಚಿವೈಃ ಸಮಯಂ ಕೃತ್ವಾ ಸ ಸಮ್ಯಕ್ ವರ್ತತೆ ಪಥಿ. ಯಾವ ರಾಜನು ಸಚಿವರೊಂದಿಗೆ ವಿಚಾರ ಮಾಡಿ ಕ್ರಯ, ವೃದ್ಧಿ ಮತ್ತು ಸ್ಥಾನ ರೂಪದಿಂದ ಉಪಲಕ್ಷಿತವಾದ ಉಪಲಕ್ಷಿತನಾದ ಸಾಮ, ದಾನ, ದಂಡ ಈ ಮೂರು ಕರ್ಮಗಳ ಐದು ನೀತಿಯಿಂದ ಪ್ರಯೋಗ ಪ್ರಯೋಗದಲ್ಲಿ ತರುವನು, ಅವನೇ ಉತ್ತಮ ನೀತಿ ಮಾರ್ಗದಲ್ಲಿ ಇದ್ದಾನೆ ಎಂದು ತಿಳಿಯಬೇಕು. ಇಲ್ಲಿ ಕುಂಭಕರ್ಣನು ಹೇಳುವ ಐದು ಪ್ರಕಾರದ ಸಾಧನಗಳು ಉಪಾಯ, ಪುರುಷ ಮತ್ತು ಸಂಪತ್ತು, ದೇಶಕಾಲದ ವಿಭಾಗ, ವಿಪತ್ತನ್ನು ತಪ್ಪಿಸುವ ಉಪಾಯ ಮತ್ತು ಕಾರ್ಯದ ಸಿದ್ಧಿ. ಇವು ಐದು ಹಲವು ಐದು ಪ್ರಕಾರದ ಸಾಧನಗಳಾಗಿವೆ. ಯಥಾಗಮಂ ಚ ಹೋ ಯಥಾಗಮಂ ಚ ಯೋ ರಾಜ ಸಮಯಂಚ ವಿಕೀರ್ಷತಿ ಬುಧ್ಯತೆ ಸಚಿವೈರ್ಬುದ್ಧ್ಯಾ ಸುಹೃದಶ್ಚಾನುಪಶ್ಯತಿ. ಯಾವ ಅರಸನು ನೀತಿಶಾಸ್ತ್ರಕ್ಕನುಸಾರ ಮಂತ್ರಿಗಳೊಂದಿಗೆ ಚರ್ಯಾದಿಗಳ ಕುರಿತು ಉಪಯುಕ್ತ ಸಮಯದ ವಿಚಾರ ಮಾಡಿ ಅದರಂತೆ ಕಾರ್ಯ ಮಾಡುವನೋ, ತನ್ನ ಬುದ್ಧಿಯಿಂದ ಸಹೃದರನ್ನು ಗುರುತಿಸುತ್ತಾನೋ ಅವನೇ ಕರ್ತವ್ಯ ಅಕರ್ತವ್ಯಗಳನ್ನು ಅಕರ್ತವ್ಯವನ್ನು ತಿಳಿಯಬಲ್ಲನು. ಇಲ್ಲಿ ಕುಂಭಕರ್ಣನು ಕ್ಷರ್ಯಾದಿಗಳು ಎಂದು ಹೇಳುವುದು ತನ್ನ ವೃದ್ಧಿ ಮತ್ತು ಶತ್ರುವಿನ ಹಾನಿಯ ಸಮಯ ಇದ್ದಾಗ ದಂಡೋಪಯೋಗಿ ಯಾತ್ರೆ ಮಾಡುವುದು, ಅಂದರೆ ಯುದ್ಧಯಾತ್ರೆ ಮಾಡುವುದು ಉಚಿತವಾಗಿದೆ. ತನ್ನ ಮತ್ತು ಶತ್ರುವಿನ ಸ್ಥಿತಿ ಸಮಾನವಾಗಿದ್ದರೆ ಆಗ ಸಾಮದಿಂದ ಸಂತ ಸಂಧಿ ಮಾಡಿಕೊಳ್ಳುವುದು ಉಚಿತವಾಗಿದೆ. ಅಂದರೆ ಶತ್ರುವು ಬಲವಾಗಿಲ್ಲದೆ ತಾನು ಅತ್ಯಂತ ಬಲಶಾಲಿಯಾಗಿದ್ದಾಗ ಯುದ್ಧವನ್ನು ದಂಡೋಪಾಯವನ್ನು ಮಾಡಬಹುದು. ಆದರೆ ಶತ್ರುವು ತನಗೆ ಸಮಾನನಾಗಿ ಅಥವಾ ತನಗಿಂತಲೂ ಏನಾದರೂ ಶತ್ರುವು ಬಲವಾಗಿದ್ದರೆ ಆಗ ಸಂಧಿ ಮಾಡಿಕೊಳ್ಳುವುದು ಉಚಿತವಾಗಿದೆ. ಇದರಿಂದ ತನ್ನ ಹಾನಿ ಮತ್ತು ಶತ್ರುವಿನ ವೃದ್ಧಿಯ ಸಮಯ ಬಂದಾಗ, ಅಂದರೆ ಯುದ್ಧ ಮಾಡುವುದರಿಂದ ತನಗೇ ಹೆಚ್ಚು ಹಾನಿಯಾಗುತ್ತದೆ, ಶತ್ರುವು ವೃದ್ಧಿಗೊಳ್ಳುತ್ತಾನೆ ಎಂದಿರುವಾಗ ಅವ ಅವನಿಗೆ ಏನಾದರೂ ಕೊಟ್ಟು ಅವನ ಆಶ್ರಯ ಪಡೆಯುವುದೇ ಉಚಿತವಾಗಿದೆ. ಇದನ್ನೇ ಹಿಂದೆಯೂ ಕೂಡ ವಿಭೀಷಣನು ಹೇಳಿದ್ದ. ಈಗ ಕುಂಭಕರ್ಣನು ಅದೇ ಮಾತನ್ನು ಹೇಳುತ್ತಿರುವನು. ಧರ್ಮಮರ್ಥಂ ಹಿ ಕಾಮಂ ವಾ ಸರ್ವಾನ್ ವಾ ರಕ್ಷಸಾಂಪತೆ ಭಜೇತ ಪುರುಷಃ ಕಾಲೇ ತ್ರೀಣಿ ದ್ವಂದ್ವಾನಿ ವಾ ಪುನಃ. ವಾನರ ಸೈನ್ಯವು ರಾಕ್ಷಸ ಸೈನ್ಯಕ್ಕೆ ಹೋಲಿಸಿದಾಗ ಹಲವು ಪಟ್ಟು ದೊಡ್ಡದಾಗಿತ್ತು. ವಿಶಾಲವಾದ ಆ ಸೈನ್ಯದಲ್ಲಿ ಅತ್ಯಂತ ಬಲಶಾಲಿ ವಾನರ ವೀರರಿದ್ದರು. ಸ್ವತಃ ಶ್ರೀರಾಮನು ಜಗತ್ತಿನಲ್ಲಿ ಯಾವ ಮನುಷ್ಯರು ಮಾಡದಂತಹ ಕರ್ಮಗಳನ್ನು ಮಾಡಿದ್ದರಿಂದ ಅವೆಲ್ಲವನ್ನು ಗಮನಿಸಿ ರಾವಣನು ತನ್ನ ಬಲಾಬಲಗಳನ್ನು ಅರಿತುಕೊಳ್ಳಬೇಕಾಗಿತ್ತು. ಆದರೆ ನಿರಂತರ ಮದಮೋಹಗಳಲ್ಲಿ ಬಿದ್ದಿರುವಂತಹ ರಾವಣನು ಅದೆಲ್ಲವನ್ನು ಗಮನಿಸುವ ಗೋಜಿಗೆ ಹೋಗದೆ ಇಷ್ಟೆಲ್ಲ ಸಮಸ್ಯೆಯನ್ನು ತಂದುಕೊಂಡಿರುವನು. ರಾಕ್ಷಸರಾಜನೇ, ನೀತಿಜ್ಞ ಪುರುಷನು ಧರ್ಮ, ಅರ್ಥ, ಕಾಮ ಅಥವಾ ಎಲ್ಲವನ್ನು ಸಮಯಕ್ಕನುಸಾರ ಸೇವಿಸಬೇಕು. ಇಲ್ಲವೇ ಮೂರು ದ್ವಂದ್ವಗಳನ್ನು ಧರ್ಮ, ಅಧರ್ಮ, ಅಂದರೆ ಇಲ್ಲಿ ಮೂರು ದ್ವಂದ್ವಗಳೆಂದರೆ ಧರ್ಮ, ಅಧರ್ಮ, ಅರ್ಥ, ಧರ್ಮ ಮತ್ತು ಕಾಮ, ಅರ್ಥ ಇವೆಲ್ಲವನ್ನು ಉಪಯುಕ್ತ ಸಮಯದಲ್ಲೇ ಸೇವಿಸಬೇಕು. ಅಂದರೆ ಇವುಗಳನ್ನು ಜೋಡಿ ಜೋಡಿಯಾಗಿ ಧರ್ಮ, ಅರ್ಥ, ಕಾಮಗಳಲ್ಲಿ ಎರಡೆರಡನ್ನು ಒಟ್ಟಾಗಿ ಯೋಗ್ಯವಾದ ರೀತಿಯಲ್ಲಿ ಸೇವಿಸಬೇಕು.
ತ್ರಿಷು ಚೈತೇಷು ಯಚ್ಶ್ರೇಷ್ಠಂ ಶ್ರುತ್ವಾ ತನ್ನಾವಬುಧ್ಯತೆ ರಾಜಾ ವಾ ರಾಜಪುತ್ರೋ ವಾ ವ್ಯರ್ಥಂ ತಸ್ಯ ಬಹುಶ್ರುತಂ. ಧರ್ಮ, ಅರ್ಥ ಮತ್ತು ಕಾಮ ಈ ಮೂರರಲ್ಲಿ ಧರ್ಮವೇ ಶ್ರೇಷ್ಠವಾಗಿದೆ. ಆದ್ದರಿಂದ ವಿಶೇಷ ಸಂದರ್ಭಗಳಲ್ಲಿ ಅರ್ಥ ಮತ್ತು ಕಾಮವನ್ನು ಉಪೇಕ್ಷೆ ಮಾಡಿ ಧರ್ಮವನ್ನೇ ಸೇವನೆ ಮಾಡಬೇಕು. ಇದನ್ನು ವಿಶ್ವಾಸಕ್ಕೆ ಯೋಗ್ಯರಾದವರಿಂದ ಕೇಳಿಯೂ ಯಾವ ರಾಜನು ಅಥವಾ ರಾಜಪುರುಷನು ತಿಳಿದುಕೊಳ್ಳುವುದಿಲ್ಲವೋ ಅಥವಾ ತಿಳಿದರೂ ಸ್ವೀಕಾರ ಮಾಡುವುದಿಲ್ಲವೋ ಅವನು ಮಾಡಿದ ಅನೇಕ ಶಾಸ್ತ್ರಗಳ ಅಧ್ಯಯನ ವ್ಯರ್ಥವಾಗಿದೆ. ಉಪಪ್ರದಾನಂ ಸಾಂತ್ವಂ ಚ ಭೇದಂ ಕಾಲೇ ಚ ವಿಕ್ರಮಂ ಯೋಗಂಚ ರಕ್ಷಸಾಂ ಶ್ರೇಷ್ಠತಾವುಭೌ ಚ ನಯಾನಯೌ ಕಾಲೇ ಧರ್ಮಾರ್ಥಕಾಮಾನ್ಯ ಸಮ್ಮಂತ್ರ್ಯ ಸಚಿವೈಃ ಸಹ ನಿಷೇವೇತಾತ್ಮನವ ನಿಷೇವೇತಾತ್ಮವಾನ್ ಲೋಕೆ ನ ಸವ್ಯಸನಮಾಪ್ನುಯಾತ್. ರಾಕ್ಷಸ ಶ್ರೇಷ್ಠನೇ, ಯಾವ ರಾಜನು ಮಂತ್ರಿಗಳಿಂದ ಚೆನ್ನಾದ ಸಲಹೆ ಪಡೆದು ಸಮಯಾನುಸಾರ ದಾನ, ಭೇದ ಮತ್ತು ಪರಾಕ್ರಮಗಳನ್ನು ಹಿಂದೆ ಹೇಳಿದ ಐದು ಪ್ರಕಾರದ ಯೋಗಗಳನ್ನು ಆಚರಣೆಯಲ್ಲಿ ಇರಿಸುವನು, ನೀತಿ ಅನೀತಿ ತಿಳಿದು ಎಲ್ ಕಾಯ ಕಾಲಗಳಲ್ಲಿ ಧರ್ಮ, ಅರ್ಥ, ಕಾಮಗಳನ್ನು ಸೇವಿಸುವನು, ಅವನು ಈ ಲೋಕದಲ್ಲಿ ಎಂದಿಗೂ ದುಃಖ ಅಥವಾ ವಿಪತ್ತಿಗೆ ಭಾಗಿಯಾಗುವುದಿಲ್ಲ. ಹಿತಾನುಬಂಧಮಾಲೋಕ್ಯ ಕುರ್ಯಾತ್ ಕಾರ್ಯಮಿಹಾತ್ಮನಃ ರಾಜಾ ಸಹಾರ್ಥತ್ವಜ್ಞೇ ಸಚಿವೈರ್ಬುದ್ಧಿಜೀವಿಭಿಃ. ರಾಜನು ಅರ್ಥತತ್ವಜ್ಞ ಹಾಗೂ ಬುದ್ಧಿಜೀವಿಗಳಾದ ಮಂತ್ರಿಗಳಿಂದ ಸಲಹೆ ಪಡೆದು ತನಗೆ ಪರಿಣಾಮದಲ್ಲಿ ಹಿತಕರವಾಗಿ ಕಾಣುವ ಕಾರ್ಯವನ್ನೇ ಮಾಡಬೇಕು. ಅನಭಿಜ್ಞಾಯ ಶಾಸ್ತ್ರಾರ್ಥಾನ್ ಪುರುಷಾಃ ಪಶುಬದ್ಧಯಃ ಪ್ರಾಗಲ್ಭ್ಯಾತ್ವಕ್ತುಮಿಚ್ಛಂತಿ ಮಂತ್ರಿಷ್ವಭ್ಯಂತರೀಕೃತಾಃ. ಪಶುವಿನಂತೆ ಬುದ್ಧಿಯುಳ್ಳ ಪುರುಷರು ಶಾಸ್ತ್ರಾರ್ಥವನ್ನು ಸರಿಯಾಗಿ ತಿಳಿಯದೆ ಮಂತ್ರಾಲೋಚನೆಯಲ್ಲಿ ದಿಟ್ಟತನದಿಂದ ಬೇಕಾದ ಹಾಗೆ ಮಾತನಾಡುತ್ತಾರೆ. ಆಶ ಅಶಾಸ್ತ್ರವಿದುಷಾಂ ತೇಷಾಂ ನ ಕಾರ್ಯಂ ನಾಭಿಹಿತಂ ವಚ ಅರ್ಥಶಾಸ್ತ್ರನಭಿಜ್ಞಾನಾಂ ವಿಪುಲಾಂ ಶ್ರಿಯಮಿಚ್ಛತಾಂ. ಶಾಸ್ತ್ರಜ್ಞ ಶೂನ್ಯರ ಶಾಸ್ತ್ರಜ್ಞಾನ ಶೂನ್ಯರಾದ ಅರ್ಥಶಾಸ್ತ್ರವನ್ನು ತಿಳಿಯದ ಹೇರಳ ಸಂಪತ್ತನ್ನು ಬಯಸುವ ಅಯೋಗ್ಯ ಮಂತ್ರಿಗಳು ಹೇಳಿದ ಮಾತನ್ನು ಎಂದೂ ಕೇಳಬಾರದು. ಅಹಿತಂ ಚ ಹಿತಾಕಾರಂ ಧಾರ್ಷ್ಟ್ಯಜ್ವಲಂ ಜ್ವಲ್ಪಂತಿ ಯೇ ನರಾಃ ಅವಶ್ಯಂ ಮಂತ್ರ ಬಾಹ್ಯಾಸ್ತೆ ಕರ್ತವ್ಯಾ ಕೃತ್ಯದೂಷಕಾಃ. ಯಾರು ನಾಚಿಕೆಯಿಲ್ಲದೆ ಅಹಿತವಾದುದನ್ನೇ ಹಿತವೆಂದು ಹೇಳುವರೋ ನಿಶ್ಚಯವಾಗಿ ಸಲಹೆ ಕೊಡಲು ಆತನು ಯೋಗ್ಯ ಅವರು ಯೋಗ್ಯರಲ್ಲ. ಆದ್ದರಿಂದ ಅವರನ್ನು ಈ ರಾಜಕಾರ್ಯದಿಂದ ದೂರವಿಡಬೇಕು. ಅದರಿಂದ ಕಾರ್ಯಹಾನಿಯೇ ಆಗುವುದು. ಹಿಂದೆಯೂ ಕೂಡ ವಿಭೀಷಣನು ನಿನ್ನಲ್ಲಿರುವ ಮಂತ್ರಿಗಳು ಹಾಗೂ ನಿನ್ನ ಸೇನಾನಿಗಳು ಕೂಡ ಅನವಶ್ಯಕವಾಗಿ ನಿನಗೆ ಅನುಕೂಲವಾಗಿ ಮಾತನಾಡುತ್ತಾ ತಮ್ಮ ತಮ್ಮ ತಮಗೆ ಉಪಯೋಗವಾಗುವುದನ್ನೇ ಮಾಡಿಕೊಳ್ಳುತ್ತಿರುವರು. ಈ ರೀತಿಯಾಗಿ ನಿನ್ನನ್ನು ನಿನ್ನನ್ನು ಹೊಗಳುವ ಮೂರ್ಖರಿಂದ ದೂರವಿರು, ಸರಿಯಾಗಿ ಯೋಚನೆ ಮಾಡು ಎಂದು ವಿಭೀಷಣನು ಹೇಳಿದ್ದ. ಅದೇ ಮಾತನ್ನು ಕುಂಭಕರ್ಣನು ಹೇಳುತ್ತಿರುವನು. ವಿನಾಶಯಂತೋ ಭರ್ತಾರಂ ಸಹಿತ ಶತ್ರುಭಿರ್ಬುಧೈಃ ವಿಪರೀತಾನಿ ಕೃತ್ಯಾನಿ ಕಾರಯಂತೀಹ ಮಂತ್ರಿಣಃ. ಕೆಲವು ಕೆಟ್ಟ ಮಂತ್ರಿಗಳು ಸಾವಧಾನಾದಿ ಉಪಾಯಗಳನ್ನು ತಿಳಿದ ಶತ್ರುಗಳೊಂದಿಗೆ ಸೇರಿ ತನ್ನ ಒಡೆಯನ ವಿನಾಶ ಮಾಡಲೆಂದೇ ಅವನಿಂದ ವಿಪರೀತವಾದ ಕಾರ್ಯಗಳನ್ನು ಮಾಡಿಸುತ್ತಾರೆ. ತಾನ್ ಭರ್ತಾ ಮಿತ್ರ ಸಂಕಾಶ ನ ಮಿತ್ರಾನ್ ಮಂತ್ರ ನಿರ್ಣಯೇ ವ್ಯವಹಾರೇಣ ಜಾನೀಯಾತ್ ಸಚಿವಾನುಪಸಂಹಿತ. ಯಾವುದೇ ವಸ್ತುವಿನ ಅಥವಾ ಕಾರ್ಯದ ನಿಶ್ಚಯಕ್ಕಾಗಿ ಮಂತ್ರಿಗಳ ಸಲಹೆ ಪಡೆಯುವಾಗ ರಾಜನು ವ್ಯಾವಹಾರಿಕವಾಗಿಯೂ ಅವನು ಲಂಚ ಪಡೆದು ಶತ್ರುಗಳೊಂದಿಗೆ ಸೇರಿದ್ದಾನೋ, ರಾಜನು ಮಿತ್ರನಂತೆ ಇದ್ದು ವಾಸ್ತವವಾಗಿ ಶತ್ರುವಿನ ಕೆಲಸ ಮಾಡುತ್ತಿರುವನು ಎಂದು ತಿಳಿದುಕೊಳ್ಳಬೇಕು. ಚಪಲಸ್ಯೇಹ ಕೃತ್ಯಾನಿ ಸಹಸಾನುಪ್ರಧಾವತಃ ಛಿದ್ರಮನ್ಯೇ ಪ್ರಪದ್ಯಂತೆ ಕ್ರೌಂಚಸ್ಯ ಖಮಿವ ದ್ವಿಜಾಃ. ಚಂಚಲ ಚಿತ್ತನಾದ ರಾಜನು ಬಣ್ಣದ ಮಾತನ್ನು ಕೇಳಿ ಯಾರು ಸಂತುಷ್ಟನಾಗುವನು, ಯಾವುದೇ ವಿಚಾರ ಮಾಡದೆ ಒಮ್ಮೆಗೆ ಯಾವುದಾದರೂ ಕಾರ್ಯಕ್ಕಾಗಿ ಓಡುವನು. ಅವನ ಆ ಛಿದ್ರ ದೌರ್ಬಲ್ಯವನ್ನು, ಕ್ರೌಂಚ ಪರ್ವತದ ಛಿದ್ರವನ್ನು, ದೌರ್ಬಲ್ಯವನ್ನು ಅರಿಯುವಂತೆ ಪಕ್ಷಿಗಳು ತಿಳಿಯುವಂತೆ ಶತ್ರುಗಳು ತಿಳಿದುಕೊಳ್ಳುವರು. ಏಕೆಂದರೆ ಆ ಕ್ರೌಂಚ ಪರ್ವತದ ಛಿದ್ರ ಛೇದದಿಂದಾಗಿ ಪಕ್ಷಿಗಳು ಆ ಕಡೆ ಈ ಕಡೆ ಬಂದು ಹೋಗುವಂತೆಯೇ ಶತ್ರುಗಳು ಕೂಡ ಶತ್ರುವು ಕೂಡ, ಏಕೆಂದರೆ ಕ್ರೌಂಚ ಪರ್ವತವು ಅಭೇದ್ಯವಾಗಿದ್ದರೆ ಪಕ್ಷಿಗಳಿಗೂ ಹಾರಲಿಕ್ಕೂ ಆಗುತ್ತಿರಲಿಲ್ಲ. ಅದೆಷ್ಟೋ ಪರ್ವತಗಳು ಎತ್ತರವಾಗಿ ಅಭೇದ್ಯವಾಗಿದ್ದರೂ ಕೂಡ ಮಧ್ಯದಲ್ಲಿ ಅವುಗಳಲ್ಲಿ ಬಿರುಕುಗಳಿರುವುದರಿಂದ, ಮಧ್ಯದಲ್ಲಿ ಸಂದುಗಳಿರುವುದರಿಂದ ಆ ಸಂದುಗಳಿಂದಲೇ ಹೇಗೆ ಪಕ್ಷಿಗಳು ಪ್ರಾಣಿಗಳು ಸಂಚರಿಸುತ್ತವೆಯೋ ಅದೇ ರೀತಿಯಾಗಿ ರಾಜನಾದವನು ತನ್ನ ದೌರ್ಬಲ್ಯದ ಕಾರಣದಿಂದಾಗಿ ತನ್ನ ಆ ದೌರ್ಬಲ್ಯದ ಆ ದೌರ್ಜನ್ಯದ ಲಾಭವನ್ನು ಆ ದೌರ್ಬಲ್ಯದ ಲಾಭವನ್ನು ಕೂಡ ಆತನ ಸಹಚರರು ಪಡೆಯುವರು ಅಥವಾ ಶತ್ರುಗಳು ಬರೀ ಪಡೆಯುವರು. ಯೋ ಹಿ ಶತ್ರುಮವಜ್ಞಾಯ ಆತ್ಮಾನಂ ನಾಭಿರಕ್ಷತಿ ಅವಾಪ್ನೋತಿ ಹಿ ಸೋನರ್ಥಾನ್ ಸ್ಥಾನಾಶ್ಚ ವ್ಯವ ವ್ಯವರೋಪ್ಯತೆ. ಯಾವ ರಾಜನು ಶತ್ರುವಿನ ಅವಹೇಳನ ಮಾಡಿ ತನ್ನ ರಕ್ಷಣೆಯ ವ್ಯವಸ್ಥೆ ಮಾಡಿಕೊಳ್ಳುವುದಿಲ್ಲವೋ ಅವನು ಅನೇಕ ಅನರ್ಥಗಳಿಗೆ ಗುರಿಯಾಗಿ ತನ್ನ ರಾಜ್ಯವನ್ನು ಕಳೆದುಕೊಳ್ಳುತ್ತಾನೆ. ಯದುಕ್ತಮಿ ಯದುಕ್ತಮಿಹ ತೇ ಪೂರ್ವಂ ಪ್ರಿಯಯಾ ಮೇನುಜ ಮೇನುಜೇನ ಚ ತದೇವ ನೋ ಹಿತಂ ವಾಕ್ಯಂ ಯಥೇಚ್ಛಸಿ ತಥಾ ಕುರು. ನಿನ್ನ ಪ್ರಿಯಪತ್ನಿ ಮಂಡೋದರಿ ಮತ್ತು ತಮ್ಮ ವಿಭೀಷಣನು ಹಿಂದೆ ನಿನ್ನಲ್ಲಿ ಹೇಳಿದುದೇ ನಮಗಾಗಿ ಹಿತಕರವಾಗಿತ್ತು. ಇನ್ನು ನಿನ್ನ ಇಚ್ಛೆಯಿದ್ದಂತೆ ಮಾಡು. ತತ್ತು ದೃಶುತ್ವಾ ದಶಗ್ರೀವ ಕುಂಭಕರ್ಣಸ್ಯ ಭಾಷಿತಂ ಭ್ರುಕುಟಂ ಚೈವ ಸಂಚಕ್ರೆ ಕ್ರುದ್ಧಶ್ಚೈನಮಭಾಷತ.
ಕುಂಭಕರ್ಣನ ಮಾತನ್ನು ಕೇಳಿ ದಶಗ್ರೀವ ರಾವಣನು ಹುಬ್ಬೇರಿಸಿಕೊಂಡು ಕುಪಿತನಾಗಿ ನುಡಿದನು. ಈ ಎಲ್ಲ ವಿಚಾರಗಳು ಕುಂಭಕರ್ಣನು ಯಾವ ವಿಷಯಗಳನ್ನೆಲ್ಲ ಹೇಳುತ್ತಿರುವನು, ಈ ವಿಷಯಗಳು ರಾವಣನಿಗೆ ತಿಳಿದಿರಲಿಲ್ಲವೇ? ತಿಳಿದೇ ಇತ್ತು. ಹಾಗಿದ್ದರೂ ಕೂಡ ಆತ ತನ್ನ ಮದದಿಂದಾಗಿ, ತನ್ನ ಮೋಹದಿಂದಾಗಿ ರಾಮನ ಮೇಲೆ ವೈರತ್ವವನ್ನು ಸಾಧಿಸುತ್ತಲೇ ಇರುವನು. ಸೀತೆಯನ್ನು ಬಂಧನದಲ್ಲಿಟ್ಟುಕೊಂಡು ಬಿಟ್ಟುಕೊಡುವುದಿಲ್ಲವೆಂದು ಹಠ ಹಿಡಿಯುತ್ತಲೇ ಇರುವನು. ಆ ಕಾರಣದಿಂದಾಗಿಯೇ ಆತ ನಾಶಲ ನಾಶವಾಗಲಿರುವನು. ಹಾಗಾಗಿ ಯಾರೇ ಕುಂಭಕರ್ಣನೇ ಆಗಲಿ, ವಿಭೀಷಣನೇ ಆಗಲಿ, ಬೇರೆ ಯಾರೇ ಆಗಲಿ ಆತನಿಗೆ ಬುದ್ಧಿವಾದ ಹೇಳಲು ಹೋದರೆ ಆತ ಕ್ರೋಧಾವಿಷ್ಟನಾಗುತ್ತಿರುವನು. ಮಾನ್ಯೋ ಗುರುರಿವಾಚಾರ್ಯ ಕಿಂ ಮಾಂ ತ್ವಮನುಶಾಸನೆ ಕಿಮೇವಂ ವಾಕ್ಶ್ರಮಂ ಕೃತ್ವಾ ಯದ್ ಯುಕ್ತಃ ಯದ್ ತದ್ವಿಧೀಯತಾಂ. ನೀನು ಮಾನ್ಯ ಗುರು ಆಚಾರ್ಯನಂತೆ ನನಗೆ ಉಪದೇಶ ಏಕೆ ಕೊಡುತ್ತಿರುವೆ? ಈ ರೀತಿ ಭಾಷಣ ಮಾಡುವುದರಿಂದ ಏನು ಲಾಭವಿದೆ? ಈಗ ಉಚಿತವಾದ ಹಾಗೂ ಅವಶ್ಯವಾದ ಕಾರ್ಯವನ್ನು ಮಾಡು. ವಿಭ್ರಮ ಚಿತ್ತ ಮೋಹಾದ್ವಾ ಬಲವೀರ್ಯ ಶ್ರಯೇಣ ವಾ ನಾಭಿಪನ್ನಮಿದಾನೀಂ ಯತ್ ವೃತ್ತಾಸ್ತಸ್ಯ ಪುನಃ ಕಥಾಃ. ನಾನು ಭ್ರಮೆಯಿಂದ, ಮೋಹಪರವಶತೆಯಿಂದ, ಬಲ ಪರಾಕ್ರಮದ ಭರವಸೆಯಿಂದ ನಿಮ್ಮ ಮಾತನ್ನು ಮಾನ್ಯ ಮಾಡಲಿಲ್ಲವೆಂಬುದು ನಿಜ. ಅದನ್ನು ಪುನಃ ಪುನಃ ಚರ್ಚಿಸುವುದು ವ್ಯರ್ಥವಾಗಿದೆ. ಏಕೆಂದರೆ ಈಗಾಗಲೇ ಯುದ್ಧ ಆರಂಭವಾಗಿದೆ. ಒಂದು ಸಂಧಿಯನ್ನು ಮಾಡಿಕೊಳ್ಳುವುದು ರಾವಣನಿಗೆ ರಾವಣನಿಗೆ ಇಚ್ಛೆಯಿಲ್ಲ. ಅದರಿಂದ ಆತನ ಅಪಮಾನವೇ ಲೋಕದಲ್ಲಿ ಅಪಮಾನವೇ ಆಗುತ್ತದೆ. ಹೀಗಿರುವಾಗ ಯುದ್ಧದಲ್ಲಿ ನೇರವಾಗಿ ನುಗ್ಗಿ ನಾಶವಾಗುವುದಾದರೆ ಅದಕ್ಕೂ ಸಿದ್ಧನಾಗಲೇಬೇಕಾಗುತ್ತದೆ. ಅಸ್ಮಿನ್ ಕಾಲೇ ತು ಯದ್ಯುಕ್ತಂ ತದಿದಾನೀಂ ವಿಚಿಂತ್ಯತಾಂ ಗತಂ ತು ನಾನುಶೋಚಂತಿ ಗಂತುಂ ತು ಗಂತಂ ತು ಗತಮೇವ ಹಿ ಮಾಮಪ ಮಾಮಾಪನಯಜಂ ದೋಷಂ ವಿಕ್ರಮೇಣ ಸಮೀಕುರು. ಕಳೆದು ಹೋದ ಮಾತು ಮರೆತು ಬಿಡು. ಕಳೆದು ಹೋದ ಮಾತಿಗಾಗಿ ಬುದ್ಧಿವಂತರು ಶೋಕಿಸುವುದಿಲ್ಲ. ಈಗ ನಾವು ಏನು ಮಾಡಬೇಕು ಎಂಬುದನ್ನು ಯೋಚಿಸು. ನಿನ್ನ ಪರಾಕ್ರಮದಿಂದ ನನ್ನ ಅನೀತಿ ಜನಿತ ಸುಖವನ್ನು ಶಾಂತಗೊಳಿಸು. ನಾನು ಅನೀತಿಯನ್ನೇ ಮಾಡಿರುವೆನೆಂದು ರಾವಣನು ಹೇಳುತ್ತಾ, ಹೇಗೆ ಮಹಾಭಾರತದಲ್ಲಿ ಆ ದುರ್ಯೋಧನನು ಕೂಡ ನಾನು ಅಧರ್ಮದ ಪರವಾಗಿದ್ದೇನೆ, ಆದರೂ ಧರ್ಮವನ್ನು ತಾ ಧರ್ಮವು ಯಾವುದೆಂದು ತನಗೆ ಗೊತ್ತಿದೆ, ಆದರೂ ಅದನ್ನು ಆಚರಿಸಲಾರೆ ಎಂದು ಹಠ ಹಿಡಿದವನಂತೆ ಹೇಳುತ್ತಿದ್ದನು. ಅದೇ ರೀತಿಯಾಗಿ ರಾವಣನು ಕೂಡ ನನ್ನದು ಅನೀತಿ ಎಂದೇ ಒಪ್ಪಿಕೊಳ್ಳುತ್ತೇನೆ, ಆದರೆ ನಿನ್ನ ಪರಾಕ್ರಮದಿಂದ ಆ ಅನೀತಿಯನ್ನು ಸರಿಗೊಳಿಸು. ಏಕೆಂದರೆ ಲೋಕದಲ್ಲಿ ಅದೆಷ್ಟೋ ಮಂದಿ ಅನೀತಿಯನ್ನೇ ಆಶ್ರಯಿಸಿ ಅಧರ್ಮ ಮಾರ್ಗದಲ್ಲೇ ಹೋದವರು ತಮ್ಮ ಪರಾಕ್ರಮದಿಂದ ಗೆಲುವನ್ನು ಸ್ಥಾಪಿಸಿದಾಗ ಲೋಕವು ಅವರು ಮಾಡಿದ್ದೇ ಸರಿ ಎಂದು ಆ ಕ್ಷಣಕ್ಕಾದರೂ ಒಪ್ಪಿಕೊಳ್ಳು ಒಪ್ಪಿಕೊಳ್ಳಲೇಬೇಕಾಗುತ್ತದೆ.
ಯದಿ ಖಲ್ವಸ್ತಿ ಮೇ ಸ್ನೇಹೋ ವಿಕ್ರಮಂ ವಾಧಿಗಚ್ಚಸಿ ಯದಿ ಕಾರ್ಯಂ ಅವೈತತ್ತೇ ಹೃದಿ ಕಾರ್ಯತಮಂ ಮತಂ. ನನ್ನ ಮೇಲೆ ನಿನಗೆ ಸ್ನೇಹವಿದ್ದರೆ, ನಿನ್ನೊಳಗೆ ಯಥೇಷ್ಟ ಪರಾಕ್ರಮವಿದೆ ಎಂದು ತಿಳಿಯುತ್ತಿರುವೆಯಾದರೆ, ನನ್ನ ಈ ಕಾರ್ಯವನ್ನು ಪರಮ ಕರ್ತವ್ಯವೆಂದು ತಿಳಿದಿರುವೆಯಾದರೆ ತಿಳಿಯುವೆಯಾದರೆ ಯುದ್ಧ ಮಾಡು. ಸಸುಹೃದ್ಯೋ ವಿಪನ್ನಾರ್ಥಂ ದೀನಮಭ್ಯುಪಪದ್ಯತೆ ಸಬಂಧುರ್ಯೋಪನೀತೇಷು ಸಹಾಯಾಲೋಪಕೋ ಸಹಾಯಾಯೋಪಕಲ್ಪತೆ. ಎಲ್ಲ ಕಾರ್ಯ ನಾಶವಾದಾಗ ದುಃಖಿತನಾದ ಸ್ವಜನನ ಮೇಲೆ ಅನುಗ್ರಹ ಬುದ್ಧಿಯಿಂದ ಸಹಾಯ ಮಾಡುವವನೇ ಸುಹೃದನು. ಅನೀತಿಯಿಂದ ಸಂಕಟದಲ್ಲಿ ಬಿದ್ದಿರುವವನಿಗೆ ಸಹಾಯ ಮಾಡುವವನೇ ಬಂಧುವಾಗಿದ್ದಾನೆ. ತಮಥೈವಂ ಬ್ರುವಾಣಂಚ ವಚನಂ ತಮಥೈವಂ ಬ್ರುವಾಣಂ ಸ ವಚನಂ ಧೀರಧಾರುಣಂ ರುಷ್ಟೋಯಮಿತಿ ವಿಜ್ಞಾಯ ಶನೈಶ್ಲಕ್ಷ್ಣಮುವಾಚ. ರಾವಣನು ಹೀಗೆ ದಾರುಣವಾದ ಮಾತುಗಳನ್ನಾಡುವುದನ್ನು ನೋಡಿ ಅಣ್ಣನಿಗೆ ಸಿಟ್ಟು ಬಂದಿದೆ ಎಂದು ತಿಳಿದು ಕುಂಭಕರ್ಣನು ಮೆಲ್ಲನೆ ಮಧುರವಾಣಿಯಿಂದ ಹೇಳತೊಡಗಿದನು. ಅತೀವ ಹಿ ಸಮಾಲಕ್ಷ್ಯ ಭ್ರಾತರಂ ಕ್ಷುಭಿತೇಂದ್ರಿಯಂ ಕುಂಭಕರ್ಣ ಶನೈರ್ವಾಕ್ಯಂ ಬಭಾಷೆ ಪರಿಸಾಂತ್ವಯನ್. ಅಣ್ಣನ ಇಂದ್ರಿಯವೆಲ್ಲ ಅತ್ಯಂತ ಕ್ಷುಬ್ಧವಾಗಿರುವುದನ್ನು ನೋಡಿ ಕುಂಭಕರ್ಣನು ನಿಧಾನವಾಗಿ ಅವನಿಗೆ ಸಾಂತ್ವನ ನೀಡುತ್ತಾ ಹೇಳಿದನು. ಶೃಣು ರಾಜನ್ನವಹಿತೋ ಮಮ ವಾಕ್ಯಮರಿಂದಮ ಅಲಂ ರಾಕ್ಷಸ ರಾಜೇಂದ್ರ ಸಂತಾಪಮುಪಪದ್ಯತೆ ರೋಷಂಚ ಸಂಪರಿತ್ಯಜ್ಯ ಸ್ವಸ್ಥೋ ಭವಿತುಮರ್ಹಸಿ. ಶತ್ರುದಮನ ಮಹಾರಾಜನೇ, ಸಾವಧಾನವಾಗಿ ನನ್ನ ಮಾತನ್ನು ಕೇಳು. ಸಂತಾಪ ಪಡುವುದು ವ್ಯರ್ಥವಾಗಿದೆ. ಈಗ ನೀನು ರೋಷ ತ್ಯಜಿಸಿ ಸ್ವಸ್ಥನಾಗಬೇಕು. ನೈತನ್ಮನಸಿ ಕರ್ತವ್ಯಂ ಮಯಿ ಜೀವತಿ ಪಾರ್ಥಿವ ತಮಹಂ ನಾಶಯಿಷ್ಯಾಮಿ ಯತ್ ಕೃತೇ ಪರಿತಪ್ಯತೆ. ಪೃಥಿವೀಪತೆ, ನಾನು ಬದುಕಿರುವಾಗ ಇಂತಹ ಭಾವನೆ ಇರಬಾರದು. ನೀನು ಯಾರಿಗಾಗಿ ಸಂತಪ್ತನಾಗಿರುವೆಯೋ ಅವನನ್ನು ನಾನು ನಾಶ ಮಾಡಿಬಿಡುವೆನು. ಅವಶ್ಯಂತು ಹಿತಂ ವಾಚ್ಯಂ ಸರ್ವಾವಸ್ಥಂ ಮಯಾ ತವ ಬಂಧುಭಾವಾದಪಿಹಿತಂ ಭ್ರಾತೃಸ್ನೇಹಾಚ್ಚ ಪಾರ್ಥಿವ. ಮಹಾರಾಜನೇ, ಎಲ್ಲ ಅವಸ್ಥೆಗಳಲ್ಲಿ ನಿನ್ನ ಹಿತದ ಮಾತು ಹೇಳುವುದು ನನಗೆ ಅವಶ್ಯಕವಾಗಿದೆ. ಆದ್ದರಿಂದ ಬಂಧುಭಾವದಿಂದ ಹಾಗೂ ಭ್ರಾತೃ ಸ್ನೇಹದಿಂದಾಗಿ ಈ ಮಾತನ್ನು ನಾನು ಹೇಳಿದೆ. ಸದೃಶಂಯಚ್ಚ ಕಾಲೇಸ್ಮಿನ್ ಕರ್ತುಂ ಸ್ನೇಹೇನ ಬಂಧುನಾ ಶತ್ರೂಣಾಂ ಕದನಂ ಪಶ್ಯ ಕ್ರಿಯಮಾಣಂ ಮಯಾರಣೆ. ಈಗ ಒಬ್ಬ ಸಹೋದರನು ಸ್ನೇಹವಶನಾಗಿ ಏನು ಮಾಡುವುದು ಉಚಿತವೋ ಅದನ್ನೇ ಮಾಡುವೆನು. ಇನ್ನು ರಣಭೂಮಿಯಲ್ಲಿ ನಾನು ಮಾಡುವ ಶತ್ರು ಸಂಹಾರವನ್ನು ನೋಡುವೆ. ಅದ್ಯ ಪಶ್ಯ ಮಹಾಬಾಹೋ ಮಯಾ ಸಮರಮೂರ್ಧನಿ ಹತೇ ರಾಮೇ ಸಹ ಭ್ರಾತ್ರ ದ್ರವಂತೀಂ ಹರಿವಾಹಿನಿ.
ಮಹಾಬಾಹು, ಇಂದು ಯುದ್ಧರಂಗದಲ್ಲಿ ಸಹೋದರ ಸಹಿತ ಶ್ರೀರಾಮನನ್ನು ನಾನು ಕೊಂದು ಹಾಕಿದಾಗ ವಾನರ ಸೈನ್ಯವು ಹೇಗೆ ಓಡಿ ಹೋಗುವುದು ಅದನ್ನು ನೀನು ನೋಡುವೆಯಂತೆ. ಅದ್ಯ ರಾಮಸ್ಯ ತದ್ದೃಷ್ಟ್ವಾ ಮಯಾ ನೀತಂ ರಣಾಚ್ಚಿರಃ ಸುಖೀ ಭವ ಮಹಾಬಾಹೋ ಸೀತಾ ಭವತು ದುಃಖಿತಾ. ಇಂದು ನಾನು ಸಂಗ್ರಾಮ ಭೂಮಿಯಲ್ಲಿ ರಾಮನ ತಲೆ ಕತ್ತರಿಸಿ ತರುವೆನು. ಅದನ್ನು ನೋಡಿ ನೀನು ಸುಖಿಯಾಗುವೆ ಹಾಗೂ ಸೀತೆ ದುಃಖದಲ್ಲಿ ಮುಳುಗಿ ಹೋಗುವಳು. ಅದ್ಯ ರಾಮಸ್ಯ ಪಶ್ಯಂತು ನಿಧನಂ ಸುಮಹತ್ ಪ್ರಿಯಂ ಲಂಕಾಯಾಂ ರಾಕ್ಷಸಾಃ ಸರ್ವೇ ಏತೇ ನಿಹತ ಬಾಂಧವಾಃ. ಲಂಕೆಯಲ್ಲಿ ಯಾವ ರಾಕ್ಷಸರ ಬಂಧುಗಳು ಸತ್ತು ಹೋಗಿರುವರು ಅವರು ಕೂಡ ಇಂದು ರಾಮನ ಮೃತ್ಯುವನ್ನು ನೋಡಲಿ. ಇದು ಅವರಿಗೆ ಬಹಳ ಪ್ರಿಯವಾದೀತು. ಅದ್ಯ ಶೋಕ ಪರೀತಾನಾಂ ಸ್ವಬಂಧುವಧಶೋಚಿನಾಂ ಶತ್ರೋರ್ಯುಧಿ ವಿನಾಶೇನ ಕರೋಮ್ಯಶ್ರು ಕರೋಮ್ಯಶ್ರ ಕರೋಮ್ಯಶ್ರು ಪ್ರಜಾಂ ಪ್ರಮಾರ್ಜನಂ. ನಮ್ಮ ಸಹೋದರ ಬಂಧುಗಳು ಸತ್ತು ಹೋಗಿರುವುದರಿಂದ ಯಾವ ಜನರು ಅತ್ಯಂತ ಶೋಕದಲ್ಲಿ ಮುಳುಗಿರುವರು, ಇಂದು ಯುದ್ಧದಲ್ಲಿ ಶತ್ರುವಿನ ನಾಶಗೊಳಿಸಿ ಅವರ ಕಣ್ಣೀರು ಒರೆಸುವೆನು. ಅದ್ಯ ಪರ್ವತ ಸಂಕಾಶಂ ಸಸೂರ್ಯಮಿವ ತೋಯದಂ ವಿಕೀರ್ಣಂ ಪಶ್ಯ ಸಮರೇ ಸುಗ್ರೀವಂ ಪ್ಲವಗೇಶ್ವರಂ. ಇಂದು ಪರ್ವತದಂತೆ ವಿಶಾಲಕಾಯ ವಾನರ ರಾಜ ಸುಗ್ರೀವನು ಸಮರಾಂಗಣದಲ್ಲಿ ರಕ್ತದಿಂದ ತೊಯ್ದು ನರಳುತ್ತಾ ಇರುವುದನ್ನು, ಸೂರ್ಯನೊಡಗೂಡಿದ ಮೇಘದಂತೆ ಕಾಣುವುದನ್ನು ನೋಡುವೆ. ಕಥಂ ಚ ರಾಕ್ಷಸೈರೇಭಿರ್ಯಮಯಾ ಚ ಪರಿಸಾಂತ್ವಿತಃ ಜಿಗಾಂಸುಭಿರ್ದಾಶರಥೀಂ ವ್ಯಥಸೇ ತ್ವಂ ತದಾ ಸದಾ ನಘ. ಅನಘನೆ, ಈ ರಾಕ್ಷಸರೆಲ್ಲರೂ ಹಾಗೂ ನಾನು ದಶರಥ ಪುತ್ರ ರಾಮನನ್ನು ಸಂಹರಿಸುವ ಇಚ್ಛೆಯುಳ್ಳವನಾಗಿದ್ದೇನೆ. ಈ ರಾಕ್ಷ ನಿನಗೆ ಈ ವಿಷಯದಲ್ಲಿ ಆಶ್ವಾಸನೆ ಕೊಡುತ್ತಿದ್ದೇನೆ. ಹೀಗಿದ್ದರೂ ನೀನು ಏಕೆ ವ್ಯಥಿತನಾಗಿರುವೆ? ಮಾಂ ನಿಹತ್ಯ ಕಿಲ ತ್ವಾಂ ಕಿ ನಿಹನಿಷ್ಯಂತಿ ರಾಘವಃ ನಾಹಮಾತ್ಮನಿ ಸಂತಾಪಂ ಗಚ್ಚೇಯಂ ರಾಕ್ಷಸಾಧಿಪ. ರಾಕ್ಷಸರಾಜನೇ, ಮೊದಲು ನನ್ನನ್ನು ವಧಿಸಿಯೇ ರಾಮನು ನಿನ್ನನ್ನು ಕೊಲ್ಲಬಲ್ಲನು. ಆದರೆ ನನ್ನ ವಿಷಯದಲ್ಲಿ ರಾಮನಿಂದ ನಾನು ಭಯಪಡುವುದಿಲ್ಲ. ಕಾಮಂ ತ್ವೀದಾನೀಮಪಿ ಕಾಮಂ ತ್ವಿದಾನೀಮಪಿ ಮಾಂ ವ್ಯಾದಿಶತ್ವಂ ಪರಂತಪ ನ ಪರಃ ಪ್ರೇಕ್ಷಣೀಯಸ್ತೆ ಯುದ್ಧಾಯಾತುಲ ವಿಕ್ರಮ. ಪರಂತಪ, ಪರಾಕ್ರಮಿ ವೀರನೇ, ಈಗ ನೀನು ನಿನ್ನ ಇಚ್ಛೆಗನುಸಾರ ಯುದ್ಧಕ್ಕಾಗಿ ನನಗೆ ಅಪ್ಪಣೆ ಕೊಡು. ಶತ್ರುಗಳೊಡನೆ ಕಾದಾಡಲು ಬೇರೆ ಯಾರ ಕಡೆಗೂ ನೋಡುವ ಅವಶ್ಯಕತೆ ಈಗಿಲ್ಲ.
ಸಾಧಯಿಷ್ಯಾಮಿ ಶತ್ರೂಂಸ್ತವ ಮಹಾಬಲಾನ್ ಯದಿ ಶಕ್ರೋ ಯದಿ ಯಮೋ ಯದಿ ಪಾವಕಮಾರುತೌ ತಾನಹಂ ಯೋಧಯಿಷ್ಯಾಮಿ ಕುಬೇರವರುಣಾವಪಿ. ನಿನ್ನ ಮಹಾಬಲಿ ಶತ್ರು ಇಂದ್ರ, ಯಮ, ಅಗ್ನಿ, ವಾಯು, ಕುಬೇರ, ವರುಣ ಇವರ ಮೊದಲಾದವರಾಗಿದ್ದರು ನಾನು ಅವರೊಡನೆ ಯುದ್ಧ ಮಾಡುವೆನು ಹಾಗೂ ಅವರೆಲ್ಲರನ್ನು ಕಿತ್ತು ಎಸೆದು ಬಿಡುವೆನು. ಗಿರಿಮಾತ್ರ ಶರೀರಸ್ಯ ಶಿತಶೂಲವರಸ್ಯ ಮೇ ನದರ್ದತಸ್ತೀಕ್ಷ್ಣ ದಂಷ್ಟ್ರಸ್ಯ ಬಿಭೀಯಾದ್ವೈ ಪುರಂದರಃ. ಪರ್ವತದಂತೆ ನನಗೆ ವಿಶಾಲ ಶರೀರವಿದ್ದು ಕೈಯಲ್ಲಿ ಹರಿತವಾದ ತ್ರಿಶೂಲವನ್ನು ಧರಿಸಿರುವೆನು. ನನ್ನ ಕೋರೆ ದಾಡೆಗಳು ತೀಕ್ಷ್ಣವಾಗಿವೆ. ನನ್ನ ಸಿಂಹನಾದದಿಂದ ಇಂದ್ರನು ಭಯದಿಂದ ನಡುಗಿ ಹೋಗುತ್ತಾನೆ. ಅಥವಾ ತ್ಯಕ್ತ ಅಥವಾ ತ್ಯಕ್ತ ಶಸ್ತ್ರಸ್ಯ ಮದ್ಮೃದ್ಗತಸ್ತರಸಾರಿಪೂನ್ ನ ಮೇ ಪ್ರತಿಮುಖೇ ಕಶ್ಚಿತ್ ಸ್ಥಾತುಂ ಶಕ್ತೋ ಜಿಜೀವಿಷುಃ. ನಾನು ಶಸ್ತ್ರತ್ಯಾಗ ಮಾಡಿ ವೇಗದಿಂದ ಶತ್ರುಗಳನ್ನು ಅರೆಯುತ್ತಾ ಸಂಚರಿಸತೊಡಗಿದರೆ ಬದುಕುಳಿಯುವ ಇಚ್ಛೆಯುಳ್ಳ ಯಾವ ಪ್ರಾಣಿಯೂ ಎದುರಿಗೆ ನಿಲ್ಲಲಾರನು. ನೈವ ಶಕ್ತ್ಯಾ ನ ಗದಯಾ ನಾಸಿನಾ ನಿಶಿತೈಃ ಶರೈಃ ಹಸ್ತಾಭ್ಯಾಮೇವ ಸಂರಭ್ಯ ಹನಿಷ್ಯಾಮಿ ಸವಜ್ರಿಣಂ. ನಾನು ಗದೆಯಿಂದ, ಶಕ್ತಿಯಿಂದ, ಖಡ್ಗದಿಂದ, ಹರಿತವಾದ ಬಾಣಗಳಿಂದ ಯುದ್ಧ ಮಾಡುವುದಿಲ್ಲ. ರೋಷಗೊಂಡು ಕೇವಲ ಎರಡೇ ಕೈಗಳಿಂದಲೇ ವಜ್ರಧಾರಿ ಇಂದ್ರನಂತಹ ಶತ್ರುವನ್ನು ಸಂಹರಿಸಿ ಬಿಡುವೆನು. ಯದಿ ಮೇ ಮುಷ್ಟಿ ವೇಗಂ ಸ ರಾಘವೋದ್ಯತ ಸಹಿಷ್ಯತಿ ತತಃ ಪಾಸ್ಯಂತಿ ಬಾಣೌಘ ರುಧಿರಂ ರಾಘವಸ್ಯ ಮೇ. ಇಂದು ರಾಮನು ತನ್ನ ನನ್ನ ಮುಷ್ಟಿಯ ವೇಗವನ್ನು ಸಹಿಸಿಕೊಂಡರೆ ನನ್ನ ಬಾಣ ಸಮೂಹಗಳು ಅವಶ್ಯವಾಗಿ ಅವನ ರಕ್ತಪಾನ ಮಾಡುವವು. ಚಿಂತೆಯಾ ತಪ್ಯಸೇ ರಾಜನ್ ಕಿಮರ್ಥಂ ಮಯಿ ತಿಷ್ಠತಿ ಸೋಹಂ ಶತ್ರು ವಿನಾಶಾಯ ತವ ನಿರ್ಯಾತುಮುದ್ಯತಃ. ರಾಜನೇ, ನಾನಿರುವಾಗ ನೀನು ಏಕೆ ಚಿಂತೆಯ ಬೆಂಕಿಯಿಂದ ಸುಡುತ್ತಿರುವೆ? ನಾನು ನಿನ್ನ ಶತ್ರುವನ್ನು ವಿನಾಶ ಮಾಡಲಿಕ್ಕಾಗಿಯೇ ಈಗಲೇ ರಣಭೂಮಿಗೆ ಹೊರಡುವೆನು. ಪಂಚ ಮುಂಚ ರಾಮಾದ್ಭಯಂ ಘೋರಂ ನಿಹನಿಷ್ಯಾಮಿ ಸಂಯುಗೆ ರಾಘವಂ ಲಕ್ಷ್ಮಣಂ ಚೈವ ಸುಗ್ರೀವಂಚ ಮಹಾಬಲಂ. ರಾಮನಿಂದ ಇರುವ ನಿನ್ನ ಘೋರ ಭಯವನ್ನು ತ್ಯಜಿಸಿಬಿಡು. ನಾನು ರಣಭೂಮಿಯಲ್ಲಿ ರಾಮ, ಲಕ್ಷ್ಮಣ ಮತ್ತು ಮಹಾಬಲಿ ಸುಗ್ರೀವನನ್ನು ಅವಶ್ಯವಾಗಿ ಕೊಂದು ಹಾಕುವೆನು. ಹನುಮಂತಂಚ ರಕ್ಷೋಘ್ನಂ ಲಂಕಯೇನ ಪ್ರದೀಪಿತ ಹರಿಂಶ್ಚ ಭಕ್ಷಯಿಷ್ಯಾಮಿ ಸಂಯುಗೇ ಸಮವಸ್ಥಿತೆ.
ಧಾರಣಮಿಚ್ಛಾಮಿ ತವ ಧಾತುಂ ಮಹದ್ ಯಶಃ. ಯುದ್ಧ ಉಪಸ್ಥಿತವಾದಾಗ ರಾಕ್ಷಸರನ್ನು ಸಂಹಾರ ಮಾಡುವ ಲಂಕೆಯನ್ನು ಸುಟ್ಟಿರುವ ಆ ಹನುಮಂತನನ್ನು ನಾನು ಜೀವಂತವಾಗಿ ಬಿಡಲಾರೆನು. ಜೊತೆಗೆ ಇತರ ವಾನರರನ್ನು ತಿಂದು ಹಾಕುವೆನು. ಇದು ನಾನು ನಿನಗೆ ಅಲೌಕಿಕ ಹಾಗೂ ಮಹಾ ಯಶಸ್ಸನ್ನು ತಂದುಕೊಡಲು ಬಯಸುತ್ತೇನೆ. ಯದಿ ಚೇಂದ್ರ ಚೇಂದ್ರಾದ್ಭಯಂ ರಾಜನ್ ಯದಿ ಚಾಪಿ ಸ್ವಯಂಭುವಃ ತತೋಹಂ ನಾಶಯಿಷ್ಯಾಮಿ ನೈಶಂ ತವ ಇವಾಂ ಶಿವಾಂಶುಮಾಂ. ರಾಜನೇ, ನಿನಗೆ ಇಂದ್ರ ಅಥವಾ ಸ್ವಯಂಭೂ ಬ್ರಹ್ಮನಿಂದಲೂ ಭಯವಿದ್ದರೆ ಆ ಭಯವನ್ನು ಸೂರ್ಯನು ಅಂಧಕಾರವನ್ನು ನಾಶ ಮಾಡುವಂತೆ ನಾನು ನಾಶ ಮಾಡಿಬಿಡುವೆನು. ಅಪಿ ದೇವಾಶ ಯಶ್ಯಂತೆ ಮಯಿ ಕ್ರುದ್ಧೇ ಮಹೀತಲೆ ಯಮಂಚ ಶಮಯಿಷ್ಯಾಮಿ ಭಕ್ಷಯಿಷ್ಯಾಮಿ ಪಾವಕಂ. ನಾನು ಕುಪಿತನಾದರೆ ದೇವತೆಗಳು ಧರಾಶಾಯಿಯಾಗುವರು. ಹಾಗಿರುವಾಗ ಮನುಷ್ಯರ ವಾನರರ ಮಾತೇನಿದೆ? ನಾನು ಯಮರಾಜನನ್ನು ಕೊಂದು ಬಿಡುವೆನು, ಸರ್ವಭಕ್ಷಿ ಅಗ್ನಿಯನ್ನು ತಿಂದು ಬಿಡುವೆನು. ಆದಿತ್ಯಂ ಪಾತಯಿಷ್ಯಾಮಿ ಸನಕ್ಷತ್ರಂ ಮಹೀತಲೆ ಶತಕ್ರತುಂ ವಧಿಷ್ಯಾಮಿ ಪಾಸ್ಯಾಮಿ ವರುಣಾಲಯಂ. ನಕ್ಷತ್ರಗಳ ಸಹಿತ ಸೂರ್ಯನನ್ನು ಭೂಮಿಗೆ ಕೆಡಹುವೆನು, ಇಂದ್ರನನ್ನು ವಧಿಸಿಬಿಡುವೆನು, ಸಮುದ್ರವನ್ನು ಕುಡಿದು ಬಿಡುವೆನು. ಪರ್ವತಾಂಶ್ಚೂರ್ಣಯಿಷ್ಯಾಮಿ ಧಾರಯಿಷ್ಯಾಮಿ ಮೇದಿನಿ ದೀರ್ಘಕಾಲಂ ಪ್ರಸುಪ್ತಸ್ಯ ಕುಂಭಕರ್ಣಸ್ಯ ವಿಕ್ರಮಂ ಅದ್ಯ ಪಶ್ಯಂತು ಭೂತಾನಿ ಭಕ್ಷ್ಯಮಾಣಾನಿ ಸರ್ವಶಃ ನ ತ್ವಿದಂ ತ್ರಿದಿವಂ ಸರ್ವಮಾಹಾರೋಮ ಆಹಾರೋ ಮಮ ಪೂರ್ಯತೆ. ಪರ್ವತಗಳನ್ನು ನುಚ್ಚು ನೂರಾಗಿಸುವೆನು, ಭೂಮಂಡಲವನ್ನು ಸೀಳಿ ಹಾಕುವೆನು. ಇಂದು ನಾನು ತಿಂದು ಹಾಕುವ ಎಲ್ಲ ಪ್ರಾಣಿಗಳು ದೀರ್ಘಕಾಲ ಮಲಗಿ ಎದ್ದ ಕುಂಭಕರ್ಣನಾದ ನನ್ನ ಪರಾಕ್ರಮವನ್ನು ನೋಡಲಿ. ಇಡೀ ತ್ರಿಲೋಕವೇ ಆಹಾರವಾದರೂ ನನ್ನ ಹೊಟ್ಟೆ ತುಂಬಲಾರದು. ವಧೇನ ತೇ ದಾಶರಥೇ ಸುಖಾವಹಂ ಸುಖಂ ಸಮಾಹರ್ತುಮಹಂ ವ್ರಜಾಮಿ ನಿಕೃತ್ಯ ರಾಮಂ ಸಹ ಲಕ್ಷ್ಮಣೇನ ಖಾದಾಮಿ ಸರ್ವಾನ್ ಹರಿಯೋಥ ಮುಖ್ಯ. ದಶರಥ ಕುಮಾರ ಶ್ರೀರಾಮನನ್ನು ವಧಿಸಿ ನಾನು ನಿನಗೆ ಉತ್ತರೋತ್ತರ ಸುಖದ ಪ್ರಾಪ್ತಿ ಮಾಡುವಂತಹ ಸುಖ ಸೌಭಾಗ್ಯವನ್ನು ಕೊಡಲು ಬಯಸುತ್ತಿರುವೆ. ಲಕ್ಷ್ಮಣ ಸಹಿತ ರಾಮನನ್ನು ವಧಿಸಿ ಎಲ್ಲ ಮುಖ್ಯ ಮುಖ್ಯ ವಾನರ ಸೇನಾಪತಿಗಳನ್ನು ತಿಂದು ಹಾಕುವೆನು. ರಮಸ್ವಕಾಮಂ ಪಿಬಚಾದ್ಯ ವಾರುಣೀಂ ಕುರುಷ್ವ ಕೃತ್ಯಾನಿ ವಿನೀಯ ದುಃಖಂ ಮಯಾದ್ಯ ರಾಮೇ ಯಮಕ್ಷಯಂ ಚಿರಾಯ ಸೀತಾ ವಶಗಾ ಭವಿಷ್ಯತಿ. ರಾಜನೇ, ಇಂದು ನೀನು ಯಥೇಚ್ಛವಾಗಿ ವಿಹರಿಸು, ಮದ್ಯವನ್ನು ಕುಡಿ, ಮಾನಸಿಕ ದುಃಖವನ್ನು ಮರೆತು ಬಿಡು. ಇಂದು ನಾನು ರಾಮ ಲಕ್ಷ್ಮಣರನ್ನು ಯಮಲೋಕಕ್ಕೆ ಕಳಿಸಿಬಿಡುವೆ. ಮತ್ತೆ ಸೀತೆ ಚಿರಕಾಲ ನಿನ್ನ ಅಧೀನವಾಗುವಳು. ಇಲ್ಲಿಗೆ ಶ್ರೀ ವಾಲ್ಮೀಕಿ ವಿರಚಿತ ಆರ್ಷ ರಾಮಾಯಣ ಆದಿಕಾವ್ಯದ ಯುದ್ಧಕಾಂಡದಲ್ಲಿ ಅರವತ್ತ ಮೂರನೆಯ ಸರ್ಗ ಪೂರ್ಣವಾಯಿತು. ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.